Hi, welcome back to my YouTube channel. ಎಲ್ರಿಗೂ ಶುಭ ಮುಂಜಾನೆ. ಇವತ್ತು ನಾನು ವ್ಲಾಗ್ ಮಾಡ್ತಾ ಇರೋದು ನಮ್ಮ ಮನೇಲಿ ಹೇಗೆ Mahalaya Amavasya ಅಂತಾರೆ, ಪಿತೃ ಪಕ್ಷ, ಅದು ನಾವು ಹಿರಿಯರಿಗೆ ಊಟ ಎಲ್ಲ ಬಡಿಸ್ತೀವಲ್ಲ, ಅದನ್ನು ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ. ನಾನು ಬೆಳಗ್ಗೆ ಎದ್ದು ತಲೆಗೆ ಸ್ನಾನ ಮಾಡಿ ಹೇರ್ ಫುಲ್ ಡ್ರೈ ಮಾಡಿಕೊಂಡು ನೆಕ್ಸ್ಟು ಅಡುಗೆ ರೂಮಿಗೆ ಹೋದೆ. ಇಲ್ಲಿ ಚಿಕನ್ನ ಬೇಯಕ್ಕೆ ಇಟ್ಟಿದ್ದಾರೆ, ದೊಡ್ಡ ಪಾತ್ರೆಯಲ್ಲೇ ಇಟ್ಟಿದ್ದಾರೆ. ಇಲ್ಲಿ ಬಂದರೆ ಚಿಕನ್ ಕಬಾಬ್ ಬೇಯ್ತಾ ಇದೆ. ನಮ್ಮ ಅಕ್ಕ ಕಾಯಿಸ್ತಿದ್ದಾಳೆ ಚಿಕನ್ ಕಬಾಬ್ನ ಸೌದೆ ಒಲೆಯಲ್ಲಿ.
ನಂದು ಬೇಡ ಅಂಬಿಕಾ.
ಇವರೇ ಕಬಾಬ್ ಮಾಡ್ತಿರೋದಾಯ್ತಾ?
ಇವ್ರು ಇಷ್ಟೊತ್ತು ಮಲಗಿ ಇವಾಗ ಎದ್ದು ಬಂದಿದ್ದು, ಇನ್ನು ಕಬಾಬ್ ಬೇರೆ ಮಾಡ್ತಾರೆ.
ನಡೆಸ್ತಿದ್ದಾಳೆ.
ಕಾಯಿಸೋದು ಅಷ್ಟರಲ್ಲೇ ಉಂಟು. ಏ ಲೇಡಿ, ಸ್ವಲ್ಪ ನಿಮ್ ಫೇಸ್ ತೋರ್ಸು.
ಬೇಡ, ದೃಷ್ಟಿ ಆಗ್ತದೆ, ಇನ್ನೊಂದ್ಸಲ ತೋರ್ಸು.
ದೃಷ್ಟಿ ಬೇರೆ ಆಗ್ತದೆ. ಯಾರೋ ಹೇಳಿದ್ರು ನಿನ್ ತಂಗಿನ ನಿನ್ ಜೊತೆ ಹಾಕೊಂಡು ವಿಡಿಯೋ ಮಾಡು ಅಂತ. ಪ್ಲೀಸ್ ನಿನ್ ಫೇಸ್ ತೋರ್ಸು.
ನಾ ಮೇಕಪ್ ವಿತೌಟ್ ಮೇಕಪ್ ಇದ್ದೀನಿ, ಅದಕ್ಕೆ ತೋರ್ಸಲ್ಲ.
ಹೋಗ್ ಮೇಕಪ್ ಹಾಕೋಬಾ. ಇವ್ರು ಬಂದೇ ಬಂತು. ಈಗ ಮುಖ ತೋರ್ಸು. ತೋರ್ಸಿ ಆಶಾ ಅವ್ರೆ, ನೀವು ತುಂಬಾ ಚೆನ್ನಾಗಿದ್ದೀರಾ, ನಿಮ್ ಫೇಸ್ ತೋರ್ಸಿ.
ಡೈಲಿ ಲೈವ್ ಬರೋದು ನೀವೇ ಅಲ್ವಾ ಆಶಾ ಅವರೇ?
ಆಶಾ ಅವ್ರೆ, ನಿಮ್ ಫೇಸ್ ತೋರ್ಸಿ, ನೀವು ತುಂಬಾ ಚೆನ್ನಾಗಿದ್ದೀರಾ ನೋಡೋದಕ್ಕೆ.
I know.
Daily live ಬರ್ತೀವಿ.
ನೀವ್ ಒಬ್ಬರೇ ತಿಳ್ಕೊಂಡ್ರೆ ಸಾಲದು, ನೋಡೋರು ತಿಳ್ಕೊಬೇಕಲ್ಲ ನೀವು ಚೆನ್ನಾಗಿದ್ದೀರಾ ಅಂತ.
ಕಮೆಂಟ್ ಅಲ್ಲಿ ಆಶಾ ಆಶಾ ಅಂತ ಹಾಕಿ, ನಾನು ನೆಕ್ಸ್ಟ್ ಟೈಮ್ ಮುಖ ತೋರಿಸ್ತೀನಿ.
ಕಮೆಂಟ್ ಅಲ್ಲಿ ಆಶಾ ಆಶಾ ಅಂತ ಹಾಕಿ.
ಕಮೆಂಟ್ ಅಲ್ಲಿ ಆಶಾ ಅಂತ ಹಾಕಿ ಗಿಫ್ಟ್ ಕೊಡಿ.
ನೋಡಿ, ಇಲ್ಲಿ ಕಬಾಬ್ ಬೇಯ್ತಾ ಇದೆ. ಅವಾಗಿಂದ ಕಷ್ಟಪಟ್ಟು ನಮ್ಮ ಅಕ್ಕ ಅವರು. ಏ ಫೇಸ್ ತೋರ್ಸ್ರಾ ದೇವ್ರೇ. ಇದೇ ನಮ್ಮ ಸೌದೆ ಒಲೆ, ಇದರಲ್ಲಿ ನಮ್ಮ ಕಬಾಬ್ ಬೇಯ್ತಾ ಇದೆ. ನಮ್ಮ ಅಲ್ಲ, ಚಿಕನ್ ಕಬಾಬ್ ಬೇಯ್ತಾ ಇದೆ. ನೆಕ್ಸ್ಟು ಇನ್ನೊಂದ್ ಕಡೆ ಚಿಕನ್ ಬೇಯ್ತಾ ಇದೆ, ಅಲ್ಲಿ ತೋರಿಸ್ತೀನಿ. ಇಲ್ಲಿ ಪದ್ಮಿನಿ ಮೇಡಮ್ ನೋಡಿ, ಇಲ್ಲಿ ಚಿಕನ್ ಬೇಯ್ತಾ ಇದೆ. ಇವಾಗೆಲ್ಲ ತುಂಬಾ ಗೆಸ್ಟ್ ಎಲ್ಲ ಬರ್ತಾರೆ, ಅದಕ್ಕೆ ದೊಡ್ಡ ಪಾತ್ರೆಯಲ್ಲಿ ಬೇಯಿಸ್ತಾ ಇದ್ದಾರೆ. ನೆಕ್ಸ್ಟ್ ಇಲ್ಲಿ ನೀರ್ ಕಾಯಕ್ಕೆ ಇಟ್ಟಿದ್ದಾರೆ. ನೆಕ್ಸ್ಟ್ ಇದ್ರಲ್ಲಿ ಏನಂತ ನಂಗೆ ಗೊತ್ತಿಲ್ಲ, ಏನ್ ಇದ್ರಲ್ಲಿ? ಇದ್ರಲ್ಲಿ ನೀರ್ ಕಾಯಕ್ಕೆ ಇಟ್ಟಿದ್ದಾರೆ. ಇದನ್ನು ನೀರೇ. ನೆಕ್ಸ್ಟು ಇದೊಂದು ಕಾಫಿ, ಎಣ್ಣೆನಾ? ಇಲ್ಲೆಲ್ಲ ಫಿಶ್ ಫ್ರೈ ಮಾಡೋದಕ್ಕೆ ಮಸಾಲೆ ಎಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ಮಸಾಲೆ ಎಲ್ಲ ರುಬ್ಕೊಂಡಿಟ್ಟಿದ್ದಾರೆ. ಅದು ಅಲ್ಲಿ ಚಿಕನ್ ಬೇಯಕ್ಕಿಟ್ಟಿದಾರಲ್ಲ, ಅದಕ್ಕೆ ಹಾಕೋದಕ್ಕೆ. ಅಪ್ಪಲೋ, ಹಾಯ್ ಅಪ್ಪಲೋ.
ಅಪ್ಪುಲ್ಲಿಗೆ ಎರಡೇ ಹಲ್ಲಿರೋದು ನೋಡಿ, ಮೇಲ್ಗಡೆ ಎರಡೇ ಹಲ್ಲು.
ಸರಿ, ಸ್ಮೈಲ್ ಸ್ಮೈಲ್.
ಎಲ್ಲರಿಗೂ ಹಾಯ್ ಅಂತ ಹೇಳು ಅಪ್ಪುಲು. ಅಪ್ಪುಲ್ದ ಎರಡು ಹಲ್ಲು ದೃಷ್ಟಿ ಆಗುತ್ತಂತ ಅವನು ಹಲ್ಲ ತೋರಿಸ್ತಾನೆ. ಎಲ್ಲರಿಗೂ ಹಾಯ್. ಎರಡೇ ಹಲ್ಲು ಕಾಣಿಸ್ತಿದೆ. ಇವರು ನಮ್ಮ ಅಜ್ಜ, ನಮ್ಮ ಅಮ್ಮಂದಪ್ಪ. ಹಾಯ್ ಮಾಡಿ, ಅದ್ ಹಾಯ್ ಮಾಡಿ. ಹಾ, ಓ ಡ್ಯಾನ್ಸ್, ವಾವ್. ಇನ್ನೊಂದ್ ಸ್ಟೆಪ್, ಇನ್ನೊಂದ್ ಸ್ಟೆಪ್. ಒಳಗಡೆ ಎಲ್ಲ ಇದ್ದಾರೆ ತುಂಬಾ ಜನ. ಗೆಸ್ಟ್ ಎಲ್ಲ ಇನ್ನೂ ಬಂದಿಲ್ಲ, ಬರ್ತಾರೆ, ಬಂದ್ಮೇಲೆ ವಿಡಿಯೋ ಮಾಡ್ತೀನಿ.
ಇಲ್ಲಿ ನಮ್ಮ ಪೂರ್ವಜರು ತೀರ್ಕೊಂಡಿರ್ತಾರಲ್ವ, ಅವರಿಗೆ ಇದು ಎಡೆ ಹಾಕೋದಂತ ಊಟ ಬಡಿಸಿ ಇಡೋದು. ಇಲ್ಲಿ ಸ್ವೀಟ್ಸು, ದೋಸೆ, ಚಿಕನ್ ಎಲ್ಲ ಬಡಿಸಿಟ್ಟಿದ್ದಾರೆ.
ಏ, ಒಂದು ಹುಡುಗಿ ಇದ್ರೆ ಹೇಳಿ ಅಂತೀನಿ ಇದು. ಅಲ್ಲಿ ಬೇಡ ಅಂದ್ರಲ್ಲ ಅವರೆಲ್ಲ, ಪಿಕ್ಚರ್ ನೋಡ್ತೀವಂತ ಹೇಳಿದ್ರು. ಫಿಶ್ ಫ್ರೈ ರೆಡಿ ಆಗಿದೆ. ರೈಸ್, ಇದು ಕಬಾಬ್ ರೆಡಿ ಆಗಿದೆ. ಬೇಡಿ, ಇದು ಪ್ಯೂರ್ ಜ್ಯೂಸ್, ಡ್ರಿಂಕ್ಸ್ ಅಲ್ಲ ಆಯ್ತಾ ಇದು ಜ್ಯೂಸ್.
ಜ್ಯೂಸ್ ಜ್ಯೂಸ್ ಕೊಡಿ ಅಲ್ಲಿ. ಓಯ್.
ಇದು ಯಾವ ಜ್ಯೂಸ್ ಅಪ್ಪ?
ಯಾವುದು?
Apple juice.
ಇದು ಪುನರ್ಪುಂಜ.
ಜ್ಯೂಸ್ ಸಪ್ಲೈಯರ್ ಯಾರಾದ್ರೂ ಹುಡುಗಿ ಇದ್ರೆ ಹೇಳಿ.
ಇವಾಗ ಎಲ್ಲರೂ ಊಟ ಮಾಡ್ತಿದ್ದಾರೆ. ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.